ಧಾರವಾಡ ಕೃಷಿ ಮೇಳದ ಬೀಜ ಮೇಳಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಅವರು ಚಾಲನೆ ನೀಡಿದರು.
ಬೀಜ ವಿತರಣೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಬೀಜಗಳನ್ನು ಸ್ವೀಕರಿಸಿದ ಧನ್ಯವಾದಗಳು.
ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕೃಷಿ ಸಬ್ಸಿಡಿ ಸಂಬಂಧಿಸಿದಂತೆ ಕೋಟ್ಯಂತರ ರೂಪಾಯಿ ಅನುದಾನ ನೀಡಿದೆ.
ಯಾವ ಸರ್ಕಾರ ಮಾಡಿ ಕೃಷಿ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಡಿಪಾರ್ಟ್ಮೆಂಟ್ನಿಂದ ಬಹಳ ಜನ ನಮ್ಮ ಹತ್ರ ಬರ್ತಿರ್ತಾರೆ.
ರೈತರಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದರು.
ಸ್ವಲ್ಪ ಇದನ್ನ ಕೃಷಿ ವಿಶ್ವವಿದ್ಯಾಲಯದಿಂದ ಜಾಗೃತಿ ಮಾಡ್ಬೇಕು.
ಈ ಸಂದರ್ಭದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಪಿ ಎಲ್ ಪಾಟೀಲ್, ಕುಲಸಚಿವೆ ವಿಜಯಲಕ್ಷ್ಮೀ ರಾಯಗೊಂಡ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅದಕ್ಕೆ ನಾವು ವೇದಿಕೆ ಮೇಲೆ ಕೂತಾಗ ಸ್ವಲ್ಪ ನಮ್ಮ ಮಾತು ಕೇಳ್ರಿ ಅಂತ ಹೇಳ್ತಾ ಇದ್ದೆ.
ಬೀಜ ವಿತರಣೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಬೀಜಗಳನ್ನು ಸ್ವೀಕರಿಸಿದ ಧನ್ಯವಾದಗಳು.
ಯಾವ ಸರ್ಕಾರ ಮಾಡಿ ಕೃಷಿ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಡಿಪಾರ್ಟ್ಮೆಂಟ್ನಿಂದ ಬಹಳ ಜನ ನಮ್ಮ ಹತ್ರ ಬರ್ತಿರ್ತಾರೆ. ಸ್ವಲ್ಪ ಇದನ್ನ ಕೃಷಿ ವಿಶ್ವವಿದ್ಯಾಲಯದಿಂದ ಜಾಗೃತಿ ಮಾಡ್ಬೇಕು. ಅದಕ್ಕೆ ನಾವು ವೇದಿಕೆ ಮೇಲೆ ಕೂತಾಗ ಸ್ವಲ್ಪ ನಮ್ಮ ಮಾತು ಕೇಳ್ರಿ ಅಂತ ಹೇಳ್ತಾ ಇದ್ದೆ. ಕೊಡ್ಲಾರ್ದಂಥ ಬಜೆಟ್ ಅನ್ನ ಮೋದಿ ಸರ್ಕಾರ ಬಂದ್ಮೇಲೆ ನಾವು ಶುರು ಮಾಡಿದ್ವಿ. ಈ ಸರ್ತಿ ಅಂತೂ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ನಾವು ಕೃಷಿ ಐದು ಸಾವಿರ ಕೋಟಿ ರೂಪಾಯಿ ನಾವು ನೇರವಾಗಿ ಅಕೌಂಟ್ಗೆ ಹಾಕಿದ್ವಿ ಎಲ್ಲ ರೈತರಿಗೆ, ಮೂರು ಲಕ್ಷ ಐದು ಸಾವಿರ ಕೋಟಿ ರೂಪಾಯಿ. ಮತ್ತು.